ಹಾವೇರಿ ಜಿಲ್ಲೆಯಲ್ಲಿ ಗೋವಿನ ಜೋಳ ಬೆಂಬಲ ಬೆಲೆಯಡಿ ಖರೀದಿ ಮಾಡೋದು ಅಂತೇಳಿ ಏನು ಹೋರಾಟ ಪ್ರಾರಂಭ ಮಾಡೇವಿ, ಆ ಹೋರಾಟಕ್ಕೆ ಇಲ್ಲಿ ಮಟನೂ ಅಂತ್ಯ ಆಗ್ತಾ ಇಲ್ಲ. ಸುಮ್ಮನೆ ಬೇರೆ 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 ವಿಚಾರ ಕೊಟ್ಟತಿ. ನಾಳೆ 8ನೇ ತಾರೀಕು ನಡೆಯುವ ರಾಷ್ಟ್ರೀಯ ಹೆದ್ದಾರಿ ಬಂದ್ನಲ್ಲಿ ಯಾವುದೇ ಬದಲಾವಣೆಗಳು ಇಲ್ಲ. ನಾವು ಬಂದ್ ಮಾಡೇ ತೀರ್ತೇವೆ. ಯಾಕಂದರೆ ನಿನ್ನೆ ಮೊನ್ನೆ ಕೂಡ ಸಹಿತ ಶಾಸಕರಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು DC ಅವರು, SP ಅವರು ಮಾತಾಡಿ ಅದನ್ನು ಹೈವೇ ಹೋರಾಟ ಹೈವೇಗೆ ಹೋಗ್ಬ್ಯಾಡ್ರಿ ಅನ್ನೋದು ಬಿಟ್ರು ಅಂದ್ರೆ ನಮ್ಮಲ್ಲಿ ಏನು 20 ಚೀಲ ತಗೊಂತೇವೆ, 20 ಕ್ವಿಂಟಲ್ ಅಂತಾರಲ್ಲ, ಅದನ್ನು ಹೆಚ್ಚು ಮಾಡ್ತೇವೆ ಅಂತಂದು ಯಾರ ಬಾಯಾಗೂ ಬರುವಲ್ದು. ಅವರು ಅಧಿವೇಶನಕ್ಕೆ ಹೋಗಿ ಚರ್ಚೆ ಮಾಡಿ ಹೆಚ್ಚು ಮಾಡೋದ್ರಾಗ ಇಲ್ಲಿ ರೈತರಿಗೆ ಹಣ ಬೀಳ್ತೈತಿ. ಅದಕ್ಕೆ ನಮ್ಮ ವಿಚಾರ ಇಷ್ಟ, ನಾವು ಹೈವೇಗೆ ಹೋಗ್ಬಾರ್ದು ಅಂದ್ರೆ ಆ 20 ಕ್ವಿಂಟಲ್ ಇದ್ದದ್ದು ನಾವು 100 ಕ್ವಿಂಟಲ್ ಕೇಳಕತ್ತೀವಿ, 75ರ ಮಾಡ್ರಿ ಅಂತ ಹೇಳಿವಿ. ಶಾಸಕರಾದ ಶಿವಣ್ಣರ ಹೇಳ್ಯಾರ ಇದು ಮಿನಿಮಮ್ 50ರ ಆಗ್ಬೇಕು ಅಂತೇಳಿ. ಅಷ್ಟೇ ಮಾಡ್ರಿ, 50 ಕ್ವಿಂಟಲರ ಮಾಡ್ರಿ. 50 ಕ್ವಿಂಟಲ್ ಒಬ್ಬ ರೈತ ನೀವು ತಗೊಳ್ಳಿಲ್ಲ ಅಂದ್ರೆ ನಾವು ಹೈವೇಗೆ ಹೋಗೋದು ನಿಶ್ಚಿತ. ಇಷ್ಟೆಲ್ಲದರ ನಡುವೆ ಪೊಲೀಸ್ ಇಲಾಖೆಯವರು ನಮ್ಮೆಲ್ಲ ತಾಲೂಕಾ ಅಧ್ಯಕ್ಷರನ್ನ, ರೈತ ಮುಖಂಡರನ್ನ ಸುಮ್ಮನೆ ಎನ್ಕ್ವೈರಿ ಮಾಡಿ ಕಿರಿಕಿರಿ ಮಾಡಕತ್ತಾರ. ಇವ್ರು ಏನಾರ ಹೆಚ್ಚು ಕಿರಿಕಿರಿ ಮಾಡಿ ಹೆಚ್ಚು ಇಂಥವೆಲ್ಲ ಮಾಡ್ತಾರ ಅಂದ್ರೆ ಹೈವೇದಾಗ ಆಗುವಂಥ ಅನಾಹುತಕ್ಕೆ ಅವ್ರ ಜವಾಬ್ದಾರಿ ಆಕಾರ ಹೊರತು ನಮ್ಮ ಸಂಘಟನೆ ಅಲ್ಲ. ನಾವು ಯಾವಾಗಲೂ ಶಾಂತಿಯುತ ಹೋರಾಟ ಮಾಡೋರು, ನಾವು ಶಾಂತಿಯುತದ್ದನ್ನು ನಡ್ಕಂತೇವೆ. ಇಲ್ಲಿ ಇಲ್ಲದ್ದೆಲ್ಲ ತಗೊಂಬಂದು ಮಾಡಾಕ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರಯತ್ನ ಮಾಡಾಕತ್ತೈತಿ ಅಂದ್ರೆ ಇದ್ರಾಗ ಯಾರ್ಯಾರೋ ಬ್ಯಾರೆ ಬೇರೆಯವರು ಕೈವಾಡ ಅದಾವಂತ ನಾವು ಅರ್ಥ ಮಾಡ್ಕೋಬೇಕಾಕತಿ. ಯಾರು ಇರಲಿ ಬಿಡಲಿ, ನಾವು ಯಾವಾಗಲೂ ಶಾಂತಿಯುತ ಹೋರಾಟ ನಮ್ಮದು. ನಾವು ನಿಜವಾದ ಏನು ಅನ್ಯಾಯ ಆಗೈತಿ ಅದ್ರ ವಿರುದ್ಧ ಹೋರಾಟ. ಈ ಹೋರಾಟಕ್ಕೆ ನಮ್ಮ ಎಲ್ಲ ರೈತರು ಬಂದು ಭಾಗವಹಿಸ್ತಾರ. ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಜಿಲ್ಲಾ ಆಡಳಿತ ಆಗಲಿ ಅನವಶ್ಯಕವಾಗಿ ಇದ್ರಾಗ ನಮ್ಮನ್ನು ತೊಂದರೆಗೆಡಿಸಬಾರ್ದು ಅಂತೇಳಿ ನಾ ಈ ಮೂಲಕ ಎಲ್ಲರಿಗೂ ವಿನಂತಿ.